ಗಿರಿಜೆ ನನ್ನ ಚಿಕ್ಕ ಸೊಸೆ.
ನಾವಿಬ್ಬರು ಅಣ್ಣ ತಮ್ಮಂದಿರು ಈ ವಿಚಾರ ಮೊದಲೇ ಮಾಡಿಬಿಟ್ಟಿದ್ದೇವೆ.
ಆಗೋದಿಲ್ಲ.
ಒತ್ತಾಯ ಮಾಡಬೇಡಿ, ಮನಸ್ಸಿದ್ದರೆ ಮಾತ್ರ ಮದುವೆ.
ಒತ್ತಾಯ ಮಾಡೋ ಅವಶ್ಯಕತೆ ಇಲ್ಲ ಯಾರು ನನಗೆ ಇಲ್ಲ ಅಂತ ಹೇಳ್ದೆ. ಮತ್ತೆ ನಾನ್ಯಾಕೆ ನಿಮ್ಮನ್ನ ಮದುವೆ ಆಗ್ಬೇಕು?
ಹೌದು.
ಅಂದ್ಮೇಲೆ ಇನ್ ಮುಂದೆ ನೀವೇ ನನ್ನ ಪಾಲಿಗೆ ಹೆತ್ತಪ್ಪ ಇದ್ದ ಹಾಗೆ. ಇನ್ ಮೇಲೆ ಈ ಗಿರಿಜಾ ನಿಮಗೊಬ್ಳೆ ಮಗಳಲ್ಲ, ಈ ಗೌರಿ ಇನ್ ಮೇಲೆ ನಿಮ್ಮ ಪಾಲಿಗೆ ಹಿರಿ ಮಗಳು ಅಂತ ತಿಳಿದುಕೊಳ್ಳಿ.
ಹೋ ಮಾವ, ಗಿರಿಜಾ ಇದೇನು ಇಷ್ಟು ಬೇಗ ಬಂದ್ಬಿಟ್ರಿ?
ಬರ್ಲೇಬೇಕಲ್ಲಪ್ಪ ಜಗದೀಶ, ಬರ್ಲೇಬೇಕಲ್ಲ ಹೆಣ್ಣು ಹೆತ್ತ ತಪ್ಪಿಗಾಗಿ. ಜಗದೀಶ, ಯಾಕೋ ಯಾಕೋ ಜಗದೀಶ ಈ ರೀತಿಯಾಗಿ ಮಾಡ್ತೆ? ಅಲ್ಲ, ಗೌರಿಯನ್ನು ಬೆಳೆದು ನಿಂತ ಗೌರಿನು ತಾಯಿನ ತಬ್ಬಲಿ ಅದನ್ನು ಅವಳಿಗೆ ನಿನ್ನನ್ನೇ ಕೊಟ್ಟು ಮದುವೆ ಮಾಡ್ಬೇಕಂತ ನಾನು ಅದೆಷ್ಟೋ ಆಸೆ ಇಟ್ಟಿದ್ನಲ್ಲೋ, ಯಾಕೋ ಹೀಗೆ ಮಾಡಿದೆ?
ಮಾವ, ಗೌರಿಯನ್ನು ನಾನು ಯಾವತ್ತೂ ಆ ದೃಷ್ಟಿಯಿಂದ ನೋಡ್, ಗಿರಿಜೆಯನ್ನು ನಾನು ಯಾವತ್ತೂ ಆ ದೃಷ್ಟಿಯಿಂದ ನೋಡಿದವನೇ ಅಲ್ಲ. ಯಾಕೆ ಗೊತ್ತಾ ಮಾವ? ಗಿರಿಜೆ ನನ್ನ ಚಿಕ್ಕ ಸೊಸೆ, ಅಂದ ಮೇಲೆ ನನ್ನ ತಮ್ಮನ ಹೆಂಡತಿ. ಇದನ್ನು ನಾನು ತಿಳಿದೇ ಗೌರಿಯನ್ನು ಪ್ರೀತಿಸಿ ಮದುವೆಯಾದೆ.
ಅಂದ್ರೆ ನನ್ನ ನನ್ನ ಮಗಳು ಈ ಮನೆ ಈ ಮನೆ ಸೊಸೆ ಆಗೋದು ಸಾಧ್ಯ ಇಲ್ಲಂತೆಯ?
ಖಂಡಿತ.
ಅಂದ್ರೆ ನನ್ನ ಮಗಳು ಈ ಮನೆ ಸೊಸೆ ಆಗ್ತಾ ಇದ್ದಾನೆ?
ಹೌದು. ಮತ್ತೆ
ಅಸಾಧ್ಯವಿಲ್ಲ, ಈ ಮಾತು ಎಂದಿಗೂ ಸಾಧ್ಯವಿಲ್ಲ. ಯಾಕೆಂದ್ರೆ ಸಂಗಮೇಶ ನಾನು ಮಿಲಿಟರಿ ಸೇರ್ಬೇಕು, ದೇಶ ಸೇವೆ ಮಾಡಬೇಕು ಅಂತ ಏನೇನೋ ಆಸೆಗಳನ್ನು ಕಟ್ಕೊಂಡಿದ್ದಾನೆ. ಅಂದಾಗ ನನ್ನ ಮಗಳ ಕೊರಳೆ ಕರಿಮಣಿ ಸರ ಕಟ್ತಾನೆ ಅಂತ ಯಾವ ಗ್ಯಾರಂಟಿ?
ಯಾಕೆ ಸಾಧ್ಯವಿಲ್ಲ ಮಾವ?
ಯಾಕೆ ಒಪ್ಪುವುದಿಲ್ಲ ಮಾವ? ನಾವಿಬ್ಬರು ಅಣ್ಣ ತಮ್ಮಂದಿರು ಈ ವಿಚಾರ ಮೊದಲೇ ಮಾಡಿಬಿಟ್ಟಿದ್ದೇವೆ. ತಾಯಿ ಸತ್ಯ ತಂಗಿಯ ಮಕ್ಕಳು ನಿನ್ನ ಮಕ್ಕಳಂತೆ ಸಾಕಿ ಸಲುವಿ ಬೆಳೆಸಿದೀಯ. ಮೇಲಾಗಿ ತಾಯಿ ಸತ್ತು ಮಗಳು ಗಿರಿಜೆ ನನ್ನ ಸೋದರ ಸೊಸೆಯು ಕೂಡ. ಅಂದ ಮೇಲೆ ಅವಳಿಗೆ ಬಾಳು ಕೊಡುವುದಿಲ್ಲಂದರೆ ಹೇಗೆ ಮಾವ? ಇನ್ನು ನೀನೇ ಅವಳನ್ನು ಕೊಟ್ಟು ಮದುವೆ ಮಾಡಬೇಕಂತ ಮನಸ್ಸು ಮಾಡಿದೆಯೋ ಅಥವಾ?
ಛೆ, ಹಾಗೇನಿಲ್ಲಪ್ಪ, ಹಾಗೇನಿಲ್ಲ. ದೊಡ್ಡ ಸಮಸ್ಯೆಯ ಭಾರ ಹೊತ್ತುಕೊಂಡು ಬಂದೆ, ಆದ್ರೆ ಆ ಭಾರವನ್ನು ನೀವು ದೂರ ಮಾಡಿಬಿಟ್ರಿ. ನೀವು ನೀತಿವಂತರು, ವಿದ್ಯಾವಂತರಪ್ಪ, ನೀತಿವಂತರು.
ಅದಿರ್ಲಿ ಮಾವ, ಈ ಚಿಮಕುರಳಿ ಮೌನವಾಗಿ ನಿಂತಿದ್ದಾಳೆ, ಅವಳಿಗೆ ಒಂದು ಮಾತು ಕೇಳಿದ್ರೆ ಆಯ್ತಲ್ಲ.
ಹೌದಲ್ಲ?
ನೀನೇ ಕೇಳು. ಯಾಕೆ ನಿನ್ನ ಸೊಸೆಗೆ ನೀನು ಕೇಳಲು ಭಯವೇನು?
ಹೌದಲ್ಲ, ನಾನೇ ಕೇಳ್ತೀನಿ. ಏನೇ ಚಿಮಕುರಳಿ, ನನ್ನನ್ನು ಮದುವೆ ಆಗ್ತೀಯಾ?
ಆಗೋದಿಲ್ಲ.
ಏನಮ್ಮ, ಯಾಕಪ್ಪ ಹೀಗೆ ಮಾತಾಡ್ತಾ ಇದ್ದೀಯಾ?
ಮಾವ, ಒತ್ತಾಯ ಮಾಡಬೇಡಿ. ಮನಸ್ಸಿದ್ದರೆ ಮಾತ್ರ ಮದುವೆ, ಅದನ್ನು ಬಿಟ್ಟು ಒತ್ತಾಯ ಮಾಡಿ.
ಒತ್ತಾಯ ಮಾಡೋ ಅವಶ್ಯಕತೆ ಇಲ್ಲ ಯಾರು ನನಗೆ. ಒತ್ತಾಯ ಮಾಡುವಂತ ಪ್ರಸಂಗವಾದ್ರೂ ಏನಿದೆ? ಸಂಗಮೇಶ್ ಮಾವ ಏನ್ ಕೇಳಿದ್ರು? ನಿನ್ ಮದುವೆ ಆಗ್ತೀಯಾ ಅಂತ ಕೇಳಿದ್ರು. ನಾನು ಆಗೋದಿಲ್ಲ ಅಂತ ಹೇಳ್ದೆ.
ಹೌದು.
ಯಾಕಂತ ಒಬ್ರಾದ್ರೂ ಕೇಳಿದ್ರಾ?
ಹೌದು, ಕೇಳುವುದು ನಮ್ಮ ಧರ್ಮ.
ಧರ್ಮ ಅಂತ ಸುಮ್ನೆ ನಿಂತ್ಕೋಬೇಡಿ, ಯಾಕಂತ ಕೇಳಿ.
ಸರಿ, ನಾನೇ ಕೇಳ್ತೀನಿ, ಹೇಳು, ಏಕೆ ನನ್ನನ್ನು ಮದುವೆ ಆಗುವುದಿಲ್ಲ ಎಂದೆ?
ಯಾಕಂದ್ರೆ ನೀವೇ ನನ್ನ ಮದುವೆ ಆಗ್ತಂತ ಹೇಳಿದ್ರಲ್ವೇ, ಮತ್ತೆ ನಾನ್ಯಾಕೆ ನಿಮ್ಮನ್ನ ಮದುವೆ ಆಗ್ಬೇಕು?
ಹಾ, ಹೌದು. ಎಲ್ಲ ಕಳ್ಳಿ ನೋಡಿದ್ಯಾ ಮಾವ, ನಿಮ್ಮ ಮಗಳನ್ನ ಒಂದು ನಿಮಿಷ ಎಲ್ಲರನ್ನು ಹೇಗೆ ದಿಗಿಲುಪಡಿಸಿದ ಅಂತ.
ಮತ್ತೆ ಅವಳು ನನ್ನ ಮಗಳು, ಮಾವಂದಿರ ಮೀರುವಷ್ಟು ಬುದ್ಧಿವಂತಿಕೆ ಅವಳಲ್ಲಿದೆ.
ತಡಿ, ಅವಳನ್ನು ಬುದ್ಧಿ ಕಲಿಸ್ತೀನಿ.
ಸಂಗಮೇಶ, ಮಾವ ಬಂದಿದ್ದಾನೆ, ನಿನ್ನ ಅತ್ತಿಗೆಗೆ ಹೊರಗೆ ಬರೋಕ್ ಹೇಳು.
ಸರಿ ಆಯ್ತಣ್ಣ.
ಮಾವ, ಮತ್ತೇನು ಸಮಾಚಾರ?
ಮತ್ತೇನು ಸಮಾಚಾರ ಅಲ್ಪ? ಆದರೂ ಈ ನೀನು ನೀನು ದೊಡ್ಡ ಸಾಧನೆ ಮಾಡಿಬಿಟ್ಟೆಪ್ಪ. ಮೊದಲೇ ಅವನು ಗೋಮುಖ ವ್ಯಾಘ್ರ ಇದ್ದ ಹಾಗೆ ಅಂತ ನನ್ನ ಮಗಳನ್ನು ಮದುವೆ ಮಾಡ್ಕೊಂಡ್ ಬಂದಿಲ್ಲ, ನೀನು ದೊಡ್ಡ ಸಾಧನೆ.
ಮಾವ, ಅದೇನ್ ಮಾಡ್ತಾನೋ ಮಾಡ್ಲಿ ಬಿಡು ಮಾವ. ನಾನು ಈಗಾಗಲೇ ಊರಿನ ನಾಲ್ಕು ಜನ ಹಿರಿಯರ ಕಿವಿ ಮೇಲೆ ಇಟ್ಟೆ ಈ ಕೆಲಸ ಮಾಡಿದ್ದೇನೆ. ಗೌರಿಯನ್ನು ನಾನು ತುಂಬಾ ಪ್ರೀತಿಸ್ತಾ ಇದ್ದೆ, ಗೌರಿ ನನ್ನನ್ನ ಪ್ರೀತಿಸ್ತಾ ಇದ್ಲು. ಅವಳ ಪ್ರೀತಿಗೆ ನಾನು ಮನಸೋತೆ ಮಾವ. ಮನಸೋತು ನಾನು ಈ ಕಾರ್ಯಕ್ಕೆ ಧೈರ್ಯ ಮಾಡಬೇಕಾಯ್ತು. ಮಾವ, ದಯವಿಟ್ಟು ತಪ್ಪು ತಿಳ್ಕೊಳಕ್ ಹೋಗ್ಬೇಡಿ. ಈ ವಿಷಯನ ತಮಗೂ ನಾನು ತಿಳಿಸ್ಬೇಕು ಅಂತ ಮಾಡಿದ್ದೆ. ತಿಳಿಸಿದ್ರೆ ಎಲ್ಲಿ ಆ ದುಷ್ಟರ ಸಾವಾಸ ಬೇಡ ಅಂತ ನೀವು ಹೇಳ್ತೀರಿ ಅಂತ ತಿಳ್ಕೊಂಡು ನಿಮಗೆ ನಾನು ವಿಷಯ ತಿಳಿಸ್ಲಿಲ್ಲ.
ಇಲ್ಲಪ್ಪ, ನಾ ಬ್ಯಾಡ ಅಂತಿದ್ನೋ ಅಥವಾ ಬೇಕಂತಿದ್ನೋ ಏನಾದ್ರೂ ಆಗ್ತಿತ್ತು. ನೋಡಪ್ಪ, ನೀವಿಬ್ಬ ದೈವವೇ ನಿಮ್ಮಿಬ್ಬರನ್ನು ಒಂದುಗೂಡಿಸಿದೆ ಅಂದ, ಅದಕ್ಕೆ ಆ ದೇವರ ಪ್ರೇರಣೆಯೂ ಸಹ ಇದೆ ಅಂದ ಅಂದಾಗ ಬೇಡವೆನ್ನಲು ನಾನ್ಯಾರಪ್ಪ? ಹಣೆ ಹಣ ಹಣೆ ಹಾಕಿ ಕೂಡಿ ಬಂದರೆ ಹಡೆದವರು ಬೇಕಿಲ್ಲ ಎಂಬಂತೆ ಆ ದೇವರೇ ನಿಮ್ಮನ್ನು ಒಂದುಗೂಡಿಸಿದ್ದಾನೆ. ಸ್ವಲ್ಪ ಹೊತ್ತಿನ ಮುಂಚೆ ದೊಡ್ಡ ಸಮಸ್ಯೆಯ ಭಾರವನ್ನು ಹೊತ್ತು ಬಂದೆ. ಆ ಸಮಸ್ಯೆಯನ್ನು ದೂರ ಮಾಡಿದ್ರಪ್ಪ, ದೂರ ಮಾಡಿದ್ರೆ ನೀವು ದೇವ ದೇವರಪ್ಪ ನನ್ನ ಪಾಲಿಗೆ.
ಅಪ್ಪ, ನನಗೆ ಆಶೀರ್ವಾದ ಮಾಡಿ.
ಏನಮ್ಮ, ನಾನು ನಿಮ್ಮಪ್ಪನೇ?
ಹೌದು, ಮತ್ತೆ ಈಗಾಗ್ಲೇ ನನ್ನ ಹೆತ್ತಪ್ಪ ನನ್ನ ಮೇಲೆ ಸಿಟ್ಟು ಮಾಡಿಕೊಂಡು ದೂರ ಆಗಿದ್ದಾರೆ. ಅಂದ್ಮೇಲೆ ಇನ್ ಮುಂದೆ ನೀವೇ ನನ್ನ ಪಾಲಿಗೆ ಹೆತ್ತಪ್ಪ ಇದ್ದ ಹಾಗೆ. ಇನ್ ಮೇಲೆ ಈ ಗಿರಿಜಾ ನಿಮಗೊಬ್ಳೆ ಮಗಳಲ್ಲ, ಈ ಗೌರಿ ಇನ್ ಮೇಲೆ ನಿಮ್ಮ ಪಾಲಿಗೆ ಹಿರಿ ಮಗಳು ಅಂತ ತಿಳಿದುಕೊಳ್ಳಿ, ಆಯ್ತಾ ಅಪ್ಪ?
ಆಯ್ತು.
ಅಂದ ಹಾಗೆ ನನ್ನ ಮೈದನ ಒಳಗಡೆ ಬಂದು ವಿಷಯ ತಿಳಿಸಿದ. ಎಲ್ಲಾ ವಿಷಯ ಕೇಳಿ ಮನಸ್ಸಿಗೆ ತುಂಬಾನೇ ಸಂತೋಷವಾಯ್ತು. ಆದಷ್ಟು ಬೇಗ ಈ ನನ್ನ ತಂಗಿ ಗಿರಿಜಾ ನನ್ನ ಮುದ್ದು ಮೈದುನನ ಮಡದಿಯಾಗಿ ಈ ಮನೆಗೆ ಆದಷ್ಟು ಬೇಗ ಬರ್ಲಿ ಅಂತ ನಾನು ಆ ದೇವರಲ್ಲಿ ಬೇಡಿಕೊಳ್ತೀನಿ.
ಅಯ್ಯೋ ಅತ್ತಿಗೆ, ಆದಷ್ಟು ಬೇಗ ಅಲ್ಲ ಅತ್ತಿಗೆ, ನೌಕರಿ ಸಿಕ್ಕ ಮೇಲೆ ಅನ್ನಿ.
ಆಯ್ತಾಯ್ತಾಯ್ತು, ನೌಕರಿ ಸಿಕ್ಕ ಮೇಲೆ ಮದುವೆ ಆಗೋಣ. ಅದ್ರೊಳಗೆ ಮದುವೆ ಆಗಂತ ನಾನೇನ್ ಕಾಲ್ ಕಿದ್ರೆ ಜಗಳ ಮಾಡ್ತಾ ಇಲ್ಲ.
ನೋಡಿದೆಯಾ ಮಾವ, ನಿಮ್ಮ ಮಗಳಿಗೆ ಎಷ್ಟೊಂದು ಜಂಬ ಇದೆ ಅಂತ.
ನೋಡ್ರಪ್ಪ, ನೀವಿಬ್ಬರು ಸೋದರ ಮಾವ ಸೋದರ ಇದ್ರು, ಅವಳು ಜಂಬ ಮುರಿಬೇಕಾದದ್ದು ನಿನ್ನ ಕರ್ತವ್ಯ. ಒ- ಒಟ್ಟಿನಲ್ಲಿ ಅವಳು ನಿನ್ನ ಹೆಂಡತಿ, ನೀನ್ ಏನ್ ಮಾಡ್ತೀನಿ ನಿನಗೆ ಬಿಟ್ಟಿದ್ದು.
ಸರಿ.
ಹೌದು ಹೌದು ಮಾವ, ಈ ಒಂದು ಸಿಹಿ ಸುದ್ದಿಯಲ್ಲಿ ನಾವು ನೀವೆಲ್ಲರೂ ಸಿಹಿ ಊಟ ಮಾಡೋಣ. ನಡೀರಿ ಒಳಗಡೆ.